ಹರೇ ಶ್ರೀನಿವಾಸ. ಜಯ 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 ರಘುರಾಮ, ಜಯ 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 ಸೀತಾರಾಮ. ಜಯ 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 ರಘುರಾಮ, ಜಯ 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 ಸೀತಾರಾಮ. ಜಯ ಕೌಶಲ್ಯಯ ಸಿರಿಯೇ ರಾಮ, ಜಯ ದಶರಥನ ಪ್ರಿಯ ರಾಮ. ಜಯ ಕೌಶಲ್ಯಯ ಸಿರಿಯೇ ರಾಮ, ಜಯ ದಶರಥನ ಪ್ರಿಯ ರಾಮ. ಬಂದೆ ಭುವಿಗೆ ಸುಮನೋಹರನಾಗಿ, ತಂದೆ ಆನಂದವ ಹಿರಿದಾಗಿ, ನಿಂದೆ ಅಯೋಧ್ಯೆಲಿ ರಾಮನಾಗಿ, ಚಂದದಿ ನಗುತ ಹಿತವಾಗಿ. ಅಣ್ಣನಾದೆ ಮೂರು ತಮ್ಮಂದಿರಿಗೆ, ಕಣ್ಣಾದೆ ಅಯೋಧ್ಯೆ ಅರಮನೆಗೆ, ಸಣ್ಣವನಂತೆ ಆಡುತ್ತ ನಲಿದೆ, ಉಣಿಸಿದೆ ಪ್ರೀತಿಯ ಪುರಜನಕ್ಕೆ. ಕೋದಂಡ ಹಿಡಿದು ಕಾಡಿಗೆ ನಡೆದೆ, ಮದ ಸೊಕ್ಕಿದ ದೈತ್ಯರ ಕೊಂದೆ, ಮುದದಿ ಕಲ್ಲನು ಹೆಣ್ಣಾಗಿಸಿದೆ, ಚಿದಾನಂದನಿ ಬಿಲ್ಲನು ಮುರಿದೆ. ಸೀತಾಮಾತೆಯ ಮಾಲೆ ಸ್ವೀಕರಿಸಿನಿ, ಪ್ರೀತಿಯ ಸೀತಾಪತಿ ಎನಿಸಿದೆ. ಮತ್ತೆ ಪರಶುಧರನ ಧನವ ಮುರಿದು ನಿರ್ಭೀತ ಭಾರ್ಗವ ರಾಮ ನೆನೆಸಿದೆ. ಪಿತೃವಾಕ್ಯ ಪರಿಪಾಲನೆ ಮಾಡುತ್ತ ತಪಸ್ಸಿಯಂತೆ ವನವಾಸಕ್ಕೆ ಹೋಗುತ್ತ, ಅಪಾರ ದುಷ್ಟರ ಸದೆಬಡೆಯುತ್ತ, ಕೃಪೆಯಿಂದ ಋಷಿಗಳ ಉದ್ಧರಿಸುತ್ತ. ಸೀತೆಗಾಗಿ ಮಾಯಾ ಜಿಂಕೆ ಹಿಂದೋಡಿದೆ, ಪ್ರೀತಿಯ ಸತಿಯ ವಿರಹದಿ ನೊಂದೆ, ಸತಿಯ ಹುಡುಕುತ್ತ ನೀ ನಡೆದೆ, ಸಾತ್ವಿಕ ಹನುಮನ ನೀ ಕೂಡಿದೆ. ವಾಲಿಯ ಕೊಂದು ಸುಗ್ರೀವನ ಸೇರಿದೆ, ಅಲೌಕಿಕ ವಾನರ ಸೇನೆಯ ಪಡೆದೆ. ಸುಲಲಿತ ಸೀತೆಗೆ ಉಂಗುರ ಕಳಿಸಿದೆ, ಎಲ್ಲೆಡೆ ಹುಡುಕೋ ಆದೇಶ ನೀಡಿದೆ. ದಕ್ಷಿಣ ದಿಕ್ಕಿಗೆ ಹನುಮನ ಕಳುಹಿದೆ, ಹಕ್ಕಿಯಂತೆ ಸಮುದ್ರ ದಾಟಿಸಿದೆ. ಸಾಕ್ಷಾತ್ ಸೀತೆಯ ಚೂಡಾಮಣಿ ತರಿಸಿದೆ, ರಕ್ಷಿಸಿ ಪ್ರಾಣನ ಲಂಕೆಯ ದಹಿಸಿದೆ. ಸೇತುವೆ ಸರದಿಗೆ ನೀ ಕಟ್ಟಿಸಿದೆ, ಮುತ್ತಿ ಲಂಕೆಯ ಯುದ್ಧದಿ ಗೆದ್ದೆ, ಸಾತ್ವಿಕ ಸೀತೆಯ ನೀ ಬಿಡಿಸಿದೆ, ಉತ್ಸವದಿಂದ ಹಿಂದಕ್ಕೆ ತೆರಳಿದೆ. ಸಹಿಸಿದೆ ನೋವನು ಕಷ್ಟ ದುಃಖವನ್ನು ಸಹಿಸುವ ಪರಿಯೇ ತೋರಿದೆ ನೀನು. ಸಹನೆ ಪ್ರೀತಿ ವಿಶ್ವಾಸದಾಗರನು, ಸಹಧರ್ಮಿಣಿ ಜೊತೆಗೆ ನಿಂದವನು. ರಾಜ ರಾಮನಾಗಿ ಸಿಂಹಾಸನ ಏರಿದೆ, ವಿಜಯ ಪತಾಕೆಯ ಹಾರಿಸಿದೆ, ಸುಜನರಿಗೆಲ್ಲ ಸಂಭ್ರಮ ತಂದೆ, ಅಜಭವ ಸುರರಿಂದ ನುತನಾದೆ.
ಭಕ್ತರ ಪ್ರಿಯನೇ ಭಕ್ತಾಧೀನನೇ ಭಕ್ತರ ಹೃದಯದೊಳಾಡುವನೇ, ಭಕ್ತ ಶಬರೀತ ಹಣ್ಣುಂಡವನೇ ಭಕ್ತ ಹನುಮನೊಳು ವಾಸಿಪನೇ. ನಿತ್ಯ ನಿನ್ನ ನೆನೆವಂತೆ ಮಾಡಿಸೋ, ಸತ್ಯ ಮನದಿ ಬಂದು ನೀ ವಾಸಿಸೋ, ಭೃತ್ಯನಾಗಿಸೋ ನಿನ್ನ ಕೈಂಕರ್ಯ ಮಾಡಿಸೋ, ಸುತ್ತ ಹಿರಿ ಸುತ್ತ ಹಿರಿ ಹಿರಿ ರಾಮರೂಪ ತೋರಿಸೋ. ಜಯ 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 ರಘುರಾಮ, ಜಯ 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 ಸೀತಾರಾಮ, ಜಯ ಕೌಶಲ್ಯ ಸಿರಿಯೇ ರಾಮ, ಜಯ ದಶರಥನ ಪ್ರಿಯ ರಾಮ, ಜಯ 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 ರಘುರಾಮ, ಜಯ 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 ಸೀತಾರಾಮ, ಜಯ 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 ಸೀತಾರಾಮ.